ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಸ್ಮಿತಾ ರಂಗನಾಥ್. ವಕ್ಫ್ ಆಸ್ತಿ ಕಬಳಿಕೆ ಸ್ಥಳ ತೆರವು ಕಾರ್ಯಾಚರಣೆಗೆ ವಿರೋಧ ವ್ಯಕ್ತಪಡಿಸಲಾಗಿದೆ. ರಾಯಚೂರು ನಗರದಲ್ಲಿ ಮುಸ್ಲಿಂ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮನೆಗಳ ತೆರವು ವೇಳೆ ನಿವಾಸಿಗಳು ಹೈಡ್ರಾಮಾವನ್ನೇ ಸೃಷ್ಟಿ ಮಾಡಿದ್ದಾರೆ. ವಕ್ಫ್ ಮಂಡಳಿ ವಿರುದ್ಧ ಕಿಡಿಕಾರಿದ್ದಾರೆ ಮುಸ್ಲಿಂ ಮಹಿಳೆಯರು. ವಕ್ಫ್ ಮಂಡಳಿಯನ್ನ ದುಶ್ಮನ್ ಅಂತ ಜರೆದಿದ್ದಾರೆ. ರಾಯಚೂರು ನಗರದ ಅಸ್ಮಿಯಾ ಕಾಂಪೌಂಡ್ನಲ್ಲಿರೋ ಕುಟುಂಬಗಳು ಕಲಬುರಗಿ ವಕ್ಫ್ ಟ್ರಿಬ್ಯುನಲ್ ಬೋರ್ಡ್ನಿಂದ ತೆರವು ಕಾರ್ಯಾಚರಣೆಗೆ ಮುಂದಾಗಲಾಗಿದೆ. ಇದಕ್ಕೆ ಮುಸ್ಲಿಂ ಸಮುದಾಯದ ಮಹಿಳೆಯರಿಂದಲೇ ವಿರೋಧ ವ್ಯಕ್ತವಾಗಿದೆ. ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಸ್ಮಿತಾ ರಂಗನಾಥ್. ವಕ್ಫ್ ಆಸ್ತಿ ಕಬಳಿಕೆ ಸ್ಥಳ ತೆರವು ಕಾರ್ಯಾಚರಣೆಗೆ ವಿರೋಧ ವ್ಯಕ್ತಪಡಿಸಲಾಗಿದೆ. ರಾಯಚೂರು ನಗರದಲ್ಲಿ ಮುಸ್ಲಿಂ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮನೆಗಳ ತೆರವು ವೇಳೆ ನಿವಾಸಿಗಳು ಹೈಡ್ರಾಮಾವನ್ನೇ ಸೃಷ್ಟಿ ಮಾಡಿದ್ದಾರೆ. ವಕ್ಫ್ ಮಂಡಳಿ ವಿರುದ್ಧ ಕಿಡಿಕಾರಿದ್ದಾರೆ ಮುಸ್ಲಿಂ ಮಹಿಳೆಯರು. ವಕ್ಫ್ ಮಂಡಳಿಯನ್ನ ದುಶ್ಮನ್ ಅಂತ ಜರೆದಿದ್ದಾರೆ. ರಾಯಚೂರು ನಗರದ ಅಸ್ಮಿಯಾ ಕಾಂಪೌಂಡ್ನಲ್ಲಿರೋ ಕುಟುಂಬಗಳು ಕಲಬುರಗಿ ವಕ್ಫ್ ಟ್ರಿಬ್ಯುನಲ್ ಬೋರ್ಡ್ನಿಂದ ತೆರವು ಕಾರ್ಯಾಚರಣೆಗೆ ಮುಂದಾಗಲಾಗಿದೆ. ಇದಕ್ಕೆ ಮುಸ್ಲಿಂ ಸಮುದಾಯದ ಮಹಿಳೆಯರಿಂದಲೇ ವಿರೋಧ ವ್ಯಕ್ತವಾಗಿದೆ.
ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಸ್ಮಿತಾ ರಂಗನಾಥ್. ವಕ್ಫ್ ಆಸ್ತಿ ಕಬಳಿಕೆ ಸ್ಥಳ ತೆರವು ಕಾರ್ಯಾಚರಣೆಗೆ ವಿರೋಧ ವ್ಯಕ್ತಪಡಿಸಲಾಗಿದೆ. ರಾಯಚೂರು ನಗರದಲ್ಲಿ ಮುಸ್ಲಿಂ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮನೆಗಳ ತೆರವು ವೇಳೆ ನಿವಾಸಿಗಳು ಹೈಡ್ರಾಮಾವನ್ನೇ ಸೃಷ್ಟಿ ಮಾಡಿದ್ದಾರೆ. ವಕ್ಫ್ ಮಂಡಳಿ ವಿರುದ್ಧ ಕಿಡಿಕಾರಿದ್ದಾರೆ ಮುಸ್ಲಿಂ ಮಹಿಳೆಯರು. ವಕ್ಫ್ ಮಂಡಳಿಯನ್ನ ದುಶ್ಮನ್ ಅಂತ ಜರೆದಿದ್ದಾರೆ. ರಾಯಚೂರು ನಗರದ ಅಸ್ಮಿಯಾ ಕಾಂಪೌಂಡ್ನಲ್ಲಿರೋ ಕುಟುಂಬಗಳು ಕಲಬುರಗಿ ವಕ್ಫ್ ಟ್ರಿಬ್ಯುನಲ್ ಬೋರ್ಡ್ನಿಂದ ತೆರವು ಕಾರ್ಯಾಚರಣೆಗೆ ಮುಂದಾಗಲಾಗಿದೆ. ಇದಕ್ಕೆ ಮುಸ್ಲಿಂ ಸಮುದಾಯದ ಮಹಿಳೆಯರಿಂದಲೇ ವಿರೋಧ ವ್ಯಕ್ತವಾಗಿದೆ.
ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಸ್ಮಿತಾ ರಂಗನಾಥ್. ವಕ್ಫ್ ಆಸ್ತಿ ಕಬಳಿಕೆ ಸ್ಥಳ ತೆರವು ಕಾರ್ಯಾಚರಣೆಗೆ ವಿರೋಧ ವ್ಯಕ್ತಪಡಿಸಲಾಗಿದೆ. ರಾಯಚೂರು ನಗರದಲ್ಲಿ ಮುಸ್ಲಿಂ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮನೆಗಳ ತೆರವು ವೇಳೆ ನಿವಾಸಿಗಳು ಹೈಡ್ರಾಮಾವನ್ನೇ ಸೃಷ್ಟಿ ಮಾಡಿದ್ದಾರೆ. ವಕ್ಫ್ ಮಂಡಳಿ ವಿರುದ್ಧ ಕಿಡಿಕಾರಿದ್ದಾರೆ ಮುಸ್ಲಿಂ ಮಹಿಳೆಯರು. ವಕ್ಫ್ ಮಂಡಳಿಯನ್ನ ದುಶ್ಮನ್ ಅಂತ ಜರೆದಿದ್ದಾರೆ. ರಾಯಚೂರು ನಗರದ ಅಸ್ಮಿಯಾ ಕಾಂಪೌಂಡ್ನಲ್ಲಿರೋ ಕುಟುಂಬಗಳು ಕಲಬುರಗಿ ವಕ್ಫ್ ಟ್ರಿಬ್ಯುನಲ್ ಬೋರ್ಡ್ನಿಂದ ತೆರವು ಕಾರ್ಯಾಚರಣೆಗೆ ಮುಂದಾಗಲಾಗಿದೆ. ಇದಕ್ಕೆ ಮುಸ್ಲಿಂ ಸಮುದಾಯದ ಮಹಿಳೆಯರಿಂದಲೇ ವಿರೋಧ ವ್ಯಕ್ತವಾಗಿದೆ.
ದಯವಿಟ್ಟು.